ಇಬ್ರು ಶ್ರೀನಿವಾಸಪುರದ ಇಬ್ರು.
ಹೇಳಿ ಸರ್.
ನಾನು ಹನುಮೇಶ್ ಎಲ್ದು ನಾನು ಹನುಮೇಶ್ ಯಲ್ದೂರು ಕ್ಷೇತ್ರದಿಂದ, ರಮೇಶ್ ಕುಮಾರ್ ಬಣದಿಂದ, ಕಾಂಗ್ರೆಸ್ ಬಣದಂತ ನಾನು ರಮೇಶ್ ಕುಮಾರ್ ಬಣದಿಂದ ಎಲೆಕ್ಷನ್ ನಿಂತಿದ್ದೆ. ನನಗೆ 59 ಓಟ್ ಬಿದ್ದಿದೆ. ನಮ್ಮ ಎದುರಾಳಿಗಳಿಗೆ 24 ಓಟು, 25 ಓಟ್ ಬಿದ್ದಿದೆ. ಈ ಗೆಲುವು ನಾನು ರಮೇಶ್ ಕುಮಾರ್ ಪಾದಗಳಿಗೆ ಅರ್ಪಿಸುತ್ತೇನೆ. ಯಾಕಂದ್ರೆ ನಾನು ಇವತ್ತು ಈ ಮಟ್ಟದಲ್ಲಿ ನಾನು ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ರಮೇಶ್ ಕುಮಾರ್ ಸಾಹೇಬ್ ಯಾವುದೇ ಕಾರಣಕ್ಕೂ ಆಗ್ತಿರಲಿಲ್ಲ. ನನ್ನ ಜೀವನದಲ್ಲಿ ಉತ್ತಮ ಕೆಲಸಗಳು ಮಾಡಿದ್ದಾನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ರಮೇಶ್ ಕುಮಾರ್ ಹೆಸರನ್ನು ಉಳಿಸ್ಕೊಂಡು ರೈತರಿಗೆ, ಹಾಲು ಉತ್ಪಾದಕರಿಗೆ ಹಾಗೂ ಎಲ್ಲರಿಗೂ ಸಹಾಯ ಮಾಡುತ್ತೇನೆ. ಈ ಗೆಲುವಿನಲ್ಲಿ ರಮೇಶ್ ಕುಮಾರ್ ಜೊತೆಗೆ ನಮ್ಮ ತಾಲೂಕಿನ ಹಿರಿಯ ಮುಖಂಡರುಗಳು, ಸ್ನೇಹಿತರು, ಹಾಲು ಉತ್ಪಾದಕರು, ಆ ವೋಟರ್ಸು ಹಾಗೂ ಎಲ್ಲ ನನ್ನ ಹಿತೈಷಿಗಳು ಪರೋಕ್ಷವಾಗಿ ಪಾರ್ಟಿ ಅನ್ನೋದು ನೋಡ್ದೇನೆ ನನ್ನ ಬೆಂಬಲಿಸಿದ ಪ್ರತಿಯೊಬ್ಬರಿಗೂ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ. ಮತ್ತೊಮ್ಮೆ ಇದಕ್ಕೆ ಎಲ್ಲ ಕಾರಣ ನನ್ನ ಗುರುಗಳಾದ ರಮೇಶ್ ಕುಮಾರ್ ಅವರೇ ಕಾರಣ. ಜೈ ಹಿಂದ್.